Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅತಿ ಹೆಚ್ಚು ಫಲಾನುಭವಿಗಳು ಕೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಹಣ ಏನ್ ಬರ್ಲೇ ಇಲ್ಲ ಅಂತ. ಗೃಹಲಕ್ಷ್ಮಿ ಹಣವನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ನಿರೀಕ್ಷೆ ಮಾಡುವಂತದ್ದು. ಸೊ ಈ ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ಹಣವನ್ನ ಸರ್ಕಾರ ಬಿಡುಗಡೆ ಮಾಡೋದಿಲ್ಲ. ಸೊ ಯಾಕೆ ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ಲಾಸ್ಟ್ ವಿಡಿಯೋಗಳಲ್ಲಿ ತುಂಬಾ ತಿಳಿಸ್ಕೊಟ್ಬಿಟ್ಟಿದ್ದೀನಿ. ನಮ್ಮ ಸರ್ಕಾರದ ಬಗ್ಗೆ ನಮ್ಮ ಮಹಿಳೆಯರು ತುಂಬಾನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂತಂದ್ರೆ ಲಾಸ್ಟ್ ಮಂತ್ ಗಳಲ್ಲೆಲ್ಲ ಏನ್ ಮಾಡಿದ್ದಾರೆ ಅನ್ನೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಯಾವ್ದಾದ್ರು ಒಂದು ಹಬ್ಬವನ್ನ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ಆ ಟೈಮಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ಬನ್ನಿ ಇದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಮಾಹಿತಿಯನ್ನ ನೋಡೋಣ. ಸೊ ಇವಾಗ ಏನು ಒಂದು ಮಾಹಿತಿಗಳು ಹರಿದಾಡ್ತಾ ಇದೆ ಅಂತ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಿಲ್ಲ. ಬಟ್ ಬೇರೆ ಕಡೆಯಿಂದ ಯಾವೆಲ್ಲ ಮಾಹಿತಿಗಳು ಹರಿದಾಡ್ತಾ ಇದೆ ಅಂತ ಒಂದು ಚಿಕ್ಕದಾಗಿ ಮಾಹಿತಿಯನ್ನ ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಏನಾದ್ರೂ ಎರಡು ತಿಂಗಳು ಮೂರು ತಿಂಗಳು ಬ್ಯಾಲೆನ್ಸ್ ಉಳಿಸ್ಕೊಂಡ್ರು ಅಂತ ಅಂದ್ರೆ ನೆಕ್ಸ್ಟ್ ಬರ್ತಿರುವಂತಹ ಹಬ್ಬವನ್ನ ಟಾರ್ಗೆಟ್ ಮಾಡ್ಕೊಂಡು ಅಲ್ಲಿಗೆನೆ ಅವರು ನಿಂತ್ಕೊಂಡ್ಬಿಡ್ತಾರೆ. ಯಾಕೆಂತ ಅಂದ್ರೆ ಆ ಒಂದು ಹಬ್ಬಕ್ಕೆ ಹಣವನ್ನ ಬಿಡುಗಡೆ ಮಾಡಿದ್ರೆ ನಮ್ಮ ಮಹಿಳೆಯರಿಗೆ ತುಂಬಾನೇ ಖುಷಿ ಆಗುತ್ತೆ. ಸೊ ಅಟ್ಲೀಸ್ಟ್ ಮೂರ್ ಕಂತು ಅಥವಾ ನಾಲ್ಕು ಕಂತು ಏನ್ ಬ್ಯಾಲೆನ್ಸ್ ಉಳ್ಕೊಂಡಿರ್ತವೆ, ಸೊ ಅದರಲ್ಲಿ ಅಟ್ಲೀಸ್ಟ್ ಮಿನಿಮಮ್ ಅಂದ್ರೆ ಒಂದ್ ಎರಡು ಕಂತಿನ ಹಣವನ್ನ ಕೊಟ್ಬಿಟ್ರೆ ನಮ್ಮ ಮಹಿಳೆಯರು ಖುಷಿ ಖುಷಿಯಾಗಿ ಹಬ್ಬವನ್ನ ಮಾಡ್ಬಿಡ್ತಾರೆ. ಸೊ ನೋಡಿದಿರಾ, ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ಮುಸ್ಲಿಂ ಅವ್ರದ್ದು ಒಂದು ಹಬ್ಬ ಇತ್ತು ಅಲ್ವಾ, ಸೊ ಆ ಹಬ್ಬ ಆಗಿರ್ಬೋದು, ನೆಕ್ಸ್ಟ್ ನಮ್ದು ಯಾವ್ದೋ ಒಂದು ಹಬ್ಬ ಇತ್ತು. ಆ ಟೈಮಲ್ಲಿ ಏನ್ ಮಾಡಿದ್ರು, ಹಣವನ್ನ ಬಿಡುಗಡೆ ಮಾಡಿದ್ರು. I think Ugadi ಹಬ್ಬ ಅಂತ ಅನ್ಕೊಳ್ತೀನಿ. ಆ ಟೈಮಲ್ಲೇ ಹಣ ಬಿಡುಗಡೆ ಮಾಡಿದ್ದು. ಅಲ್ಲಿಂದ ಈ ಕಡೆ ಹಣನೇ ಬಿಡುಗಡೆ ಮಾಡಿಲ್ಲ. ಇವಾಗ ಈ ತಿಂಗಳು ಕ್ಲೋಸ್ ಆಯ್ತು ಅಂತ ಅಂದ್ರೆ ನಾಲ್ಕು ಕಂತುಗಳ ಹಣವನ್ನ ಬಿಡುಗಡೆ ಮಾಡಬೇಕು. ಇವಾಗ ನೆಕ್ಸ್ಟ್ ಬರ್ತಿರುವಂತಹ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಗೃಹಲಕ್ಷ್ಮಿ ಹಣವನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀಡೋದಾಗಿ ನಮ್ಮ ಸರ್ಕಾರ ನಿರ್ಧಾರವನ್ನ ಮಾಡ್ಕೊಂಡು ಕಾಮಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ಕಡೆ ಮಹಿಳೆಯರು ರೊಚ್ಚಿಗೆದ್ದು ಸರಿ ಬಾಯಿ ಬಂದಂಗ್ ಬೈತಿದ್ದಾರೆ. ಆದ್ರೆ ಅವ್ರೇನ್ ತಲೆಗೆ ಹಾಕೊಳ್ಳೋದಿಲ್ಲ. ಸರ್ಕಾರದವರು ಮಂಡ್ರು ಅಂತ ಮಾತಾಡ್ತಾರೆ ಅಲ್ವಾ, ಸೊ ಅದು ಇವಾಗ ನಿಜ ಅಂತ ಅನಿಸ್ತಾ ಇದೆ. ಸೊ ಬಾಯಿ ಬಂದಂಗ್ ಬೈಲಿ, ಕಿವಿಗೆ ಹೋಗಲ್ಲ ಅವ್ರಿಗೆ. ಸೊ ಹಾಗಾಗಿ ಅವ್ರು ಮಾಡೋ ಕೆಲಸನ ಮಾಡೋ ಟೈಮ್ಗೆನೆ ಮಾಡೋದು. ಈ ಒಂದು ಹಬ್ಬನ ಟಾರ್ಗೆಟ್ ಮಾಡ್ಕೊಂಡು ಇವಾಗ ಸೈಲೆಂಟ್ ಆಗಿ ಕಾಮ್ ಆಗಿದ್ದಾರೆ. ಸೊ ಇನ್ನ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು ಆದ್ಮೇಲೆ ನೋಡಿ ಮಾಧ್ಯಮದವರೊಂದಿಗೆ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಏನ್ ಹೇಳ್ತಾರೆ, ಸೊ ನಮಗೆ ಟೆಕ್ನಿಕಲ್ ಇಶ್ಯೂ ಆಗ್ಬಿಟ್ಟಿತ್ತು, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಏನೋ ಒಂದು ಕತೆ ಹೊಡೆದು ಬಿಡ್ತಾರೆ. ಸೊ ಇನ್ನೇನು ಹಣ ಬಿಡುಗಡೆ ಮಾಡ್ತೀವಿ, ಸೊ ಎಲ್ಲಾನು ಕೂಡ ವ್ಯವಸ್ಥೆ ಆಗಿದೆ, ಡಿಬಿಟಿ ಪುಷ್ ಮಾಡ್ತೀವಿ ಇವಾಗ ಅಂತ ಹೇಳ್ತಾರೆ. ಅವಾಗ ಏನಾದ್ರೂ ಒಂದ್ ಒಂದ್ ಲಕ್ಷ ಎರಡು ಲಕ್ಷ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಯ್ತು ಅಂತ ಅಂದ್ರೆ ಫಲಾನುಭವಿಗಳು ಏನ್ ಮಾಡ್ತಾರೆ, ನಮಗೆ ಹಣ ಬಂತು ನಮಗೆ ಹಣ ಬಂತು ಅಂತ ಅಂತಾರೆ. ಸೊ ಅವಾಗ ಉಳಿದಿರುವಂತಹ ಫಲಾನುಭವಿಗಳಿಗೆ ಓ ಹಣ ಬಿಡುಗಡೆ ಆಗ್ತಾ ಇದೆ, ಇವತ್ತೆಲ್ಲ ನಾಳೆ ನಮಗೂ ಬರುತ್ತೆ ಅಂತ ಏನ್ ಮಾಡ್ತಾರೆ, ಹಬ್ಬದೊಳಗಡೆ ಬಂದ್ರೆ ಸಾಕಲ್ಲಪ್ಪ ಅಂತ ಅವಾಗ ಆ ಟೈಮಲ್ಲಿ ಆ ಮೈಂಡ್ ಸೆಟ್ ನಮ್ಮ ಫಲಾನುಭವಿಗಳಿಗೆ ಬಂದ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಸೊ ಅವ್ರಿಗೆ ಅಂತಲ್ಲ, ನಮಗೂ ಅಷ್ಟೇನೆ ಅಲ್ವಾ. ಸೊ ಇವಾಗ ಹಣ ಬಿಡುಗಡೆ ಮಾಡ್ತಿಲ್ಲ, ತುಂಬಾನೇ ಬೈಕೊಳ್ತಾ ಇದೀವಿ. ಹಣ ಕೊಟ್ಟಾಗ ಸ್ವಲ್ಪ ಖುಷಿ ಆಗುತ್ತೆ ಅಷ್ಟೇನೆ. ಸರ್ಕಾರ ಇದನ್ನೇ ಟಾರ್ಗೆಟ್ ಮಾಡ್ಕೊಂಡು ಮಹಿಳೆಯರಿಗೆ ಯಾಮಾರಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಒಂದ್ ಲೆಕ್ಕಾಚಾರದಲ್ಲಿ ಯಾಮಾರಿಸ್ತಾನೆ ಇದಾರೆ. ಬಟ್ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಅಂದವರು ಎಲ್ಲೂ ಕೂಡ ಪ್ರತಿ ತಿಂಗಳು ಕೊಡ್ತಿಲ್ಲ. ಇವತ್ತೆಲ್ಲ ನಾಳೆ ಕೊಟ್ಟೇ ಕೊಡ್ತಾರೆ, ಬಟ್ ತಡವಾಗಿ ಕೊಡ್ತಾರೆ. ಅದ್ರ ಬದಲು ಇವಾಗ ಕೆಲ ಅಧಿಕಾರಿಗಳು ಹೇಳ್ತಾ ಇದ್ರು, ಸೊ ಈ ರೀತಿ ಮಾಡೋ ಬದಲು ಮೂರ್ ತಿಂಗಳಿಗೆ ಒಂದ್ಸಲ ಕೊಟ್ಬಿಡೋಣ ಅಂತ. ಇವಾಗ ಅವ್ರು ಕೊಡ್ತಿರೋದು ಮೂರ್ ತಿಂಗಳಿಗೆ ಒಂದ್ಸಲನೇ. ಸೊ ಎಲ್ಲೋ ಮಿಸ್ ಆಗ್ಬಿಟ್ಟು ಏನ್ ಮಾಡ್ತಾರೆ, ಎರಡು ತಿಂಗಳಿಗೆ ಒಂದ್ಸಲ ಹಾಕ್ಬಿಡ್ತಾರೆ. ಮೂರ್ ತಿಂಗಳು ಇಲ್ಲ ನಾಲ್ಕು ತಿಂಗಳು ಆದ್ಮೇಲೆ ಹಣವನ್ನ ಕೊಡ್ತಾ ಇರುವಂತದ್ದು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ತಿರೋದು ಮಾತ್ರ ಇಲ್ಲ ಇಲ್ಲ ಪ್ರತಿ ತಿಂಗಳು ಕೊಡ್ಬೇಕು ನಾವು ಫಲಾನುಭವಿಗಳಿಗೆ ಅಂತ ಹೇಳ್ತಾರೆ. ಎಲ್ರಿ ಕೊಡ್ತಿದ್ದಾರೆ ಪ್ರತಿ ತಿಂಗಳು ಹಣವನ್ನ. ಸೊ ಫಲಾನುಭವಿಗಳು ವೇಟ್ ಮಾಡೋದೇ ಆಗ್ತಾ ಇದೆ, ನಮ್ಮ ಸರ್ಕಾರ ನಮ್ಮನ್ನ ಕಾಯಿಸ್ತಿರೋದೇ ಆಗ್ತಾ ಇದೆ. ಸೊ ನೋಡೋಣ, ಹಬ್ಬಕ್ಕೂ ಬಿಡುಗಡೆ ಮಾಡ್ತಾರಾ ಅಥವಾ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೈ ಕೊಟ್ಬಿಟ್ಟು ಗೌರಿ ಹಬ್ಬಕ್ಕೆ ಏನಾದ್ರೂ ಮುಂದೂಡ್ಕೊಂಡು ಹೋಗ್ತಾರಾ ಅಂತ ನಾವು ವೇಟ್ ಮಾಡಿ ನೋಡ್ಬೇಕಾಗಿದೆ ಅಷ್ಟೇನೆ. ಸೊ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಎಲ್ಲಾ ಕಡೆನೂ ಕೂಡ ನ್ಯೂಸ್ ವೈರಲ್ ಆಗ್ತಾ ಇದೆ. ನಮಗೂ ನಿಜ ಅಂತಾನೆ ಅನ್ನಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಸರ್ ಅವ್ರು ಹೇಳಿದ್ರು, ನೀವು ತೆರಿಗೆ ಕಟ್ಟಿದ್ರೆ ಮಾತ್ರ ನಾವು ಹಣ ಕೊಡೋಕೆ ಆಗುವಂತದ್ದು ಅಂತ. ಸೊ ನಾವು ಜಾಸ್ತಿ ತೆರಿಗೆ ಕೊಡ್ಬೇಕು ಇನ್ಮೇಲೆ. ಯಾಕೆಂತಂದ್ರೆ ಇವ್ರಿಗೆ ಹಣವನ್ನ ಕೊಡೋದಕ್ಕೆ ತೆರಿಗೆ ಖಾಲಿ ಆಗ್ಬಿಟ್ಟಿದೆ, ನಾವು ಕೊಟ್ಟಿರುವಂತಹ ತೆರಿಗೆ ಹಣ.
ನಾವ್ ಇನ್ಮೇಲೆ ಜಾಸ್ತಿ ಜಾಸ್ತಿ ತೆರಿಗೆಯನ್ನ ಕಟ್ಟಿದ್ರೆ ಏನ್ ಮಾಡ್ತಾರೆ, ನಮಗೆ ಬೇಗ ಬೇಗ ಹಣವನ್ನ ಕೊಡ್ತಾರೆ. ಸೊ ಯೋಚನೆ ಮಾಡಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸುಳ್ಳು ಸುಳ್ಳು ಅಂತ ಯಾರೆಲ್ಲ ಹೇಳ್ತೀರಲ್ವಾ, ಸೊ ಅವ್ರಿಗೆ ಡೈರೆಕ್ಟ್ ಆಗಿ ಇವತ್ತು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇದನ್ನು ಸುಳ್ಳು ಅಂತ ಹೇಳ್ತೀರಲ್ವಾ, ಸೊ ಅಂತವ್ರು ನಮ್ಮ ಚಾನಲ್ ಅನ್ನ ನೋಡೋದಕ್ಕೆ ಹೋಗ್ಬೇಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.